ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತೇನೆ. ಸ್ನೇಹಿತರೆ, ನಮಗೆ ಏನಾದರೂ ನೋಡಬೇಕು, ಬರೀಬೇಕು, ಪ್ರತಿಯೊಂದಕ್ಕೂ ನಮ್ಮ ನೇತ್ರಗಳು ಭಾರಿ ಇಂಪಾರ್ಟೆಂಟ್. ಆ ನೇತ್ರಗಳನ್ನ ಚೆನ್ನಾಗಿಟ್ಕೋಬೇಕು ನಾವು. ಈಗಿನ ಕಾಲದಲ್ಲಿ ಇನ್ನೂ ಹುಟ್ಟಕ್ಕೆಲ್ಲ ಆಗಲೇ ಮಕ್ಕಳಿಗೆ ಚಶ್ಮಾ ಹಾಕ್ಬಿಡ್ತಾರೆ. ಸುಮ್ಮನೆ ಸುಮ್ಮನೆ ಟೆಸ್ಟ್ ಮಾಡಿಸೋದು, ಅದು ಇದು ಅದು ಟೆಸ್ಟ್ ಮಾಡಿಸೋದು, ಅವ್ರಿಗೆ ಮಾರ್ಕೆಟಿಂಗ್ ಇವ್ರಿಗೆ ಇದು ಬೇಕು ಹಾಕ್ಬಿಡೋದು. ಆ ಕಣ್ಣುಗಳಿಗೆ ಬೇಕಾದ ಅಂಶವನ್ನು ಕೊಡಬೇಕು. ಕಣ್ಣುಗಳನ್ನು ಚೆನ್ನಾಗಿಟ್ಕೊಂಡ್ರೆ ನಮಗೆ ಅನೇಕ ರೀತಿಯ ವ್ಯಾಧಿಗಳು ಬರಲ್ಲ. ಆದರೆ ಏನು ಮಾಡ್ತಾರೆ, ಆ ಡ್ರಾಪ್ಸು, ಈ ಡ್ರಾಪ್ಸು, ಮತ್ತೊಂದು ಡ್ರಾಪ್ಸು, ಈ ಡ್ರಾಪ್ಸ್ಗಳೆಲ್ಲ ಹಾಕಿ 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 ಏನಾಗುತ್ತಂದರೆ ಆ ಕಣ್ಣುಗಳಲ್ಲಿ ವಿಷನ್ ಎಲ್ಲ ಹೊರ್ಟೋಗುತ್ತೆ. ಆ ವಿಷನ್ ಚೆನ್ನಾಗಿರ್ಬೇಕಂದ್ರೆ ಸ್ವಲ್ಪ ಕ್ಯಾರೆಟ್ ತಿಂತ ಬರಬೇಕು. ಮತ್ತು ಈ ಸೊಪ್ಪುಗಳು, ಅನೇಕ ರೀತಿಯ ಸೊಪ್ಪುಗಳನ್ನು ಕೆಲವೊಂದು ಕಡೆ ಹೇಳಿದೆ, ಸೇವನೆ ಮಾಡ್ತಾ ಬರಬೇಕು. ಅದಲ್ಲದೇ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ, ಮನೆಯಲ್ಲಿ ಸಿಕ್ಕುವಂತಹ, ಎಟುಕುವಂತಹ ವಸ್ತುಗಳು ಅಂದರೆ ಈರುಳ್ಳಿ, ಆನಿಯನ್ ಮತ್ತು ಶುದ್ಧವಾದ ಜೇನುತುಪ್ಪ. ಶುದ್ಧವಾದ ಜೇನುತುಪ್ಪ, ಬ್ರ್ಯಾಂಡೆಡ್ ಹೇಳೋಕ್ಕಾಗಲ್ಲ ನಾವು, ಶುದ್ಧವಾದ ಜೇನುತುಪ್ಪ. ಈ ಈರುಳ್ಳಿಯನ್ನು ಒಂದು 5 ಗ್ರಾಮ್ ಎತ್ಕೊಂಡು ಕಟ್ ಮಾಡಿ ಅದನ್ನು ಕ್ರಷ್ ಮಾಡಿ ಒಂದು ಕಾಟನ್ ಬಟ್ಟೆದಲ್ಲಿ ಹಾಕಿ ಹಿಂಡಿದಾಗ ರಸ ಬರ್ತದೆ. ಆ ರಸಕ್ಕೆ ರಸ ಎಷ್ಟಿದೆ, 2 ml ಇರ್ತದೆ, 2 ಡ್ರಾಪ್ಸ್ ಇರ್ತದೆ. ಹನಿನೂ ಅಷ್ಟೇ 2 ಡ್ರಾಪ್ಸನ್ನು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಕಾಟಿಗೆ ಥರ ಅಥವಾ ಕಣ್ಣಿಗೆ ಅಪ್ಲೈ ಮಾಡಿ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಳ್ಳಿ. ಸ್ವಲ್ಪ ಆ ಕಣ್ಣು ಮುಚ್ಚೋದ್ರಲ್ಲಿ ಕಣ್ಣಿನ ವ್ಯಾಯಾಮ ಅಂದರೆ ಈ ಕಡೆ, ಬಲಗಡೆ, ಎಡಗಡೆ, ಮೇಲೆ, ಕೆಳಗೆ, ಮತ್ತು ರೌಂಡು, ಕಣ್ಣುಗಳು ರೌಂಡ್ ಹೊಡೆಯೋದು, ಎಡಗಡೆ ಮತ್ತು ಬಲಗಡೆ ರೌಂಡ್ ಹೊಡೆಯೋದು, ಈ ಥರ ಮಾಡಿ. ಕಣ್ಣಲ್ಲಿ ನೀರು ಬರ್ತದೆ, ಪರವಾಗಿಲ್ಲ, ಅಂದರೆ ಏನೋ ಕಸ್ಮಲ್ದೆ ಹೋಗುತ್ತೆ. ಅಲ್ಲದೇ ಈ ರೆಕ್ಟಲ್ ಪೋರ್ಷನ್ ಅಂತೀಯಲ್ಲ, ಅದು ಸ್ವಲ್ಪ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಮತ್ತು ಏನಾದರೂ ಅಲ್ಪ ಸ್ವಲ್ಪ ಕಣ್ಣಿನ ಪೊರೆ ಇದ್ದರೆ ಅದನ್ನು ತೆಗೆಯೋ ಶಕ್ತಿ ಈ ಒಂದು ಈರುಳ್ಳಿ ಮತ್ತು ಜೇನುತುಪ್ಪಕ್ಕಿದೆ ಸ್ನೇಹಿತರೆ.
ಇಷ್ಟು ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಮ್ಮ ತೊಂದರೆಗಳನ್ನು ನಿವಾರಣೆ ಮಾಡುತ್ತಂದರೆ ಎಷ್ಟೋ ನಮ್ಮ ಪ್ರಕೃತಿ ನಮಗೆ ಕೊಡುಗೆ ನೀಡಿದೆ. ಆ ಕೊಡುಗೆಯನ್ನು ನಾವು ಉಪಯೋಗಿಸ್ಕೋಬೇಕು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ವೈದ್ಯರು. ನಮಸ್ಕಾರ.